ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಆ ಕಡೆ ಕಾವೇರಿ ಅಂತ್ಯಕ್ಕೆ ಕ್ಷಣಗಣನೆ ಆರಂಭವಾಗಿದ್ರೆ, ಇತ್ತ ಕಡೆ ಲಕ್ಷ್ಮಿ ಕಾವೇರಿಯ ಸತ್ಯ ಸ್ಫೋಟಕ್ಕೆ ಸಿದ್ಧವಾಗಿ ನಿಂತಿದ್ದಾಳೆ ವೈಷ್ಣವ್ ಮುಂದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಅನ್ಕೊಂಡಾಗೆ ಆಗ್ತದೆ ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ಇಲ್ಲ. ಅಲ್ಲಿ ಲಕ್ಷ್ಮಿ ಅನ್ಕೊಂಡಾಗೂ ನಡೀತಿಲ್ಲ, ವೈಷ್ಣವ್ ಅನ್ಕೊಂಡಾಗೂ ನಡೀತಿಲ್ಲ. ಇಬ್ಬರು ಕೂಡ ಪೇಪರ್ನಲ್ಲಿ ರಿಕ್ವೆಸ್ಟ್ ಕಳಿಸಿದ್ದಾರೆ ಅಂತ ಇಬ್ಬರು ಕೂಡ ಬಂದಿದ್ರು. ಆದರೆ ಇಲ್ಲಿ ಇಬ್ಬರ ನಡವಳಿಕೆನ ನೋಡಿದಾಗ ಅವ್ರಿಗೆ ಗೊತ್ತಾಗ್ತದೆ, ಏನದು ಈ ರೀತಿ ಆಗ್ತದೆ, ಬಟ್ ಲೆಟರಲ್ಲಿ ಈ ರೀತಿ ಇದೆ ಅಂತ. ಹಾಗಾಗಿ ಇಲ್ಲಿ ನೀವೇ ಪತ್ರನ ಕಳಿಸಿ ಮಾತಾಡಬೇಕು ಅಂತ ಅಂದು ಇವಾಗ ಈ ರೀತಿ ನಡ್ಕೋತಿದ್ರಲ್ಲ, ನಿಮಗೆ ನನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ವಾ ಅಂತ ಇಲ್ಲಿ ಲಕ್ಷ್ಮಿ ಕೇಳ್ತಿದ್ರೆ, ಈ ಕಡೆ ವೈಷ್ಣವ್ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಬಯಸಿದ್ದ, ನೀವೇ ತಾನೇ ನನ್ನ ಜೊತೆ ಮಾತಾಡಬೇಕು ಅಂತ ಕರೆದಿದ್ದು, ಅದಕ್ಕೋಸ್ಕರನೇ ಅಲ್ವಾ ನಾನು ಬಂದಿದ್ದು ಅಂದಾಗ, ಏನು ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಕರೆದ್ನ ಅಂತ ಹೇಳಿದಾಗ ಈ ಕಡೆ ಲೆಟರ್ ತೋರಿಸ್ತಾರೆ ವೈಷ್ಣವ್. ಆ ಲೆಟರ್ನ ನೋಡಿದ ಅವಳಿಗೂ ಶಾಕ್ ಆಗುತ್ತೆ. ತಾನು ಲೆಟರ್ನ ಕೂಡ ತೋರಿಸ್ತಾಳೆ. ಆ ಲೆಟರ್ನ ನೋಡಿ ವೈಷ್ಣವ್ಗೂ ಶಾಕ್ ಆಗುತ್ತೆ. ಈ ಎರಡು ಲೆಟರ್ನ ಕೂಡ ಒಬ್ಬರೇ ಬರ್ದಿರೋದು, ಯಾರು ನಿಮಗೆ ಕೊಟ್ಟಿದ್ದು ಅಂತ ಲಕ್ಷ್ಮಿ ಕೇಳ್ತಿದ್ರೆ, ನನಗೆ ಅಂಕಿತ್ ಕೊಟ್ಟಿದ್ದು, ಅದಕ್ಕೆ ಕೊಟ್ಟರು ಅಂತ ಹೇಳಿ, ಹೋ ಇದೆಲ್ಲ ಅವಂದೇನಾ, ಅವನಿಗೆ ಸರಿಯಾಗಿ ಹೋಗಿ ಪಾಠ ಕಲಿಸ್ತೀನಿ ಅಂತ ಹೇಳ್ತಿದ್ದಾರೆ. ಯಾಕೆ ಮಾತಾಡ್ತಿದ್ರ ಆ ರೀತಿ? ನಿಜ ಹೇಳಬೇಕು ಅಂದರೆ ನನಗೆ ಅಂಕಿತ್ ಕೊಟ್ಟಿದ್ದಲ್ಲ, ಕೀರ್ತಿ ಕೊಟ್ಟಿದ್ದು ಅಂತ ಹೇಳ್ತಾರೆ. ಈ ಕಡೆ ಕೀರ್ತಿ ಮುಗೀತು ಕತೆ, ಸಿಕ್ಬಿದ್ವಾ ಅಂಕಿತ್ ಇಲ್ಲಪ್ಪ, ಏನಪ್ಪ ಮಾಡುದು, ಇಬ್ರಿಗೂ ಕೂಡ ಗೊತ್ತಾಗೋಯ್ತಲ್ಲ ಅಂತ ಕೀರ್ತಿ ಅತ್ತ ಕಡೆ ಪೇಚಾಡ್ತಿದ್ದಾಳೆ. ಈ ಕಡೆ ವೈಷ್ಣು, ಹೋ ಆ ಕೀರ್ತಿ ಮತ್ತೆ ಅಂಕಿತ್ ಸೇರ್ಕೊಂಡು ಇಷ್ಟೆಲ್ಲ ಮಾಡಿದ್ದಾರೆ ಡ್ರಾಮಾನ, ಸರಿಯಾಗಿ ಮಾಡ್ತೀನಿ ಅವ್ರಿಗೆ ಹೋಗಿ, ಇನ್ನೊಂದಿನ ಈ ರೀತಿ ನಡ್ಕೋ ಕೂಡ್ದು ಅಂತ ಅಂದಾಗ, ಯಾಕೆ ಆ ರೀತಿ ಮಾತಾಡ್ತಿದ್ರ, ಏನೋ ಅಣ್ಣ ಅದಕ್ಕೆ ಚೆನ್ನಾಗಾಗ್ಲಿ ಒಂದಾಗ್ಲಿ ಅಂತ ಆ ರೀತಿ ನಡ್ಕೊಂಡಿದ್ದಾರೆ, ಅದ್ರಲ್ಲಿ ಏನಿದೆ ತಪ್ಪು? ಹೌದು, ಹೇಗೋ ಮಾತಾಡೋಕೆ ಅವಕಾಶ ಸಿಕ್ಕಿದೆ, ನಾನು ಮಾತಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಮನಸ್ಸಲ್ಲಿರೋದನ್ನು ಮಾತಾಡ್ಬಿಡ್ತೀನಿ ಅಂದಾಗ ನನಗೆ ನಿಮ್ಮ ಜೊತೆ ಮಾತಾಡೋಕೆ ಏನೂ ಉಳ್ದಿಲ್ಲ ಅಂತ ವೈಷ್ಣವ್ ಹೇಳ್ತಾರೆ. ಏನು ಮಾತಾಡ್ತಿದ್ರ ನೀವು, ಏನೂ ಉಳ್ದಿಲ್ವಾ? ಹಾಗಿದ್ರೆ ನನಗೇನೋ ನೀವು ಪತ್ರ ಬರ್ತಿದ್ರಾ, ನಾನು ಪತ್ರ ಬರ್ತಿದ್ದೀನಿ ಅಂತ ಗೊತ್ತಿಲ್ಲ, ಬಟ್ ನೀವು ನಾನೇ ಪತ್ರ ಬರ್ತಿದ್ದೀನಿ ಅಂತ ಅನ್ಕೊಂಡಲ್ವಾ ಬಂದಿದ್ದು, ಅನ್ಕೊಂಡು ಬಂದ್ರಿ ಆದಮೇಲೆ ನನ್ನ ಜೊತೆ ಮಾತಾಡೋಕೆ ಇಷ್ಟ ಇದೆ ಅಲ್ವಾ ಬಂದ್ರಿ, ಇಲ್ಲ ಅಂದರೆ ಮತ್ತ್ಯಾಕೆ ಬರಬೇಕಿತ್ತು ನೀವು ಅಂತ ಲಕ್ಷ್ಮಿ ಕೇಳಿದಕ್ಕೆ ಆ ಕಡೆ ವೈಷ್ಣವ್, ನಾನೆಲ್ಲಕ್ಕೆ ಬಂದಿದ್ದು ನಿಮ್ಮ ಜೊತೆ ಮಾತಾಡೋಕ್ಕಲ್ಲ, ಇನ್ಯಾವತ್ತೂ ಯಾವುದೇ ಕಾರಣಕ್ಕೂ ಇಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಬೇಡಿ, ನನಗೆ ನಿಮ್ಮ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ, ಯಾವುದೇ ಸಂಬಂಧ ಉಳ್ಕೊಂಡಿಲ್ಲ, ಇನ್ನೇನೂ ಕೂಡ ಉಳಿದು ಇಲ್ಲ ಅನ್ನೋದನ್ನ ಹೇಳಿ ನೆನಪು ಮಾಡೋಣ ಅಂತ ಅಷ್ಟೇ ಬಂದಿದ್ದು ಅಂದ ತಕ್ಷಣ ನಿಜವಾಗ್ಲೂ ಕೂಡ ಈ ಕಡೆ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ, ಹಾಗಿದ್ರೆ ಇಷ್ಟೇ ಸಂಬಂಧನ, ನಿಮಗೆ ನನ್ನ ಮೇಲೆ ಪ್ರೀತಿನೇ ಇಲ್ವಾ? ನಿಜವಾಗ್ಲೂ ನಾನು ಎಷ್ಟೆಲ್ಲ ಪ್ರಯತ್ನ ಪಡ್ತಿದ್ದೀನಿ, ನನಗೆ ನಿಮಗೆ ನನ್ನ ಮೇಲೆ ಕೋಪ ಇದೆ, ಅದಕ್ಕೆ ಈ ರೀತಿ ಸೆಟ್ ಮಾಡ್ಕೊಂಡಿದ್ರ ಅಂತ ಅನ್ಕೊಂಡಿದ್ದೆ, ಆದರೆ ಈ ರೀತಿ ಮಾತಾಡ್ತಿದ್ರಲ್ಲ ಅಂತ ಹೇಳ್ತಿದ್ರೆ ನೀವು ಅವತ್ತೇ ಮನ್ಸು ಬಿಚ್ಚಿ ಮಾತಾಡಿ ಅಂತ ಹೇಳಿದೆ, ಅವತ್ತೇ ಹೇಳಿದ್ರೆ ಇಷ್ಟೆಲ್ಲ ನಡೀತಿತ್ತ ಅಂತ ಕೇಳ್ತಿದ್ದಾರೆ. ಜೊತೆಗೆ ನೀವು ನನ್ನ ಹತ್ರನೇ ಇಷ್ಟೆಲ್ಲ ವಿಷಯನ ಮುಚ್ಚಿಡ್ತೀರಾ, ಮಚ್ಚು ಮರೆ ಮಾಡ್ತೀರಾ ಅಂದಮೇಲೆ ಅಮ್ಮನ ವಿಷಯದಲ್ಲಿ ನೀವು ಹೊಟ್ಟೆ ಕಿಚ್ಚು ಪಡದೇ ಇರೋದಕ್ಕೆ ಏನಿದೆ, ಖಂಡಿತ ಹೊಟ್ಟೆ ಕಿಚ್ಚು ಪಡೆದಿರ್ತೀರ ಪಟ್ಟಿರ್ತೀರಾ ಅಂತಾನೆ ವೈಷ್ಣವ್ ಹೇಳ್ತಿದ್ದಾರೆ. ದಯವಿಟ್ಟು ಆ ರೀತಿಯೆಲ್ಲ ಮಾತಾಡ್ಬಿಡಿ ಅಂತ ಲಕ್ಷ್ಮಿ ಹೇಳಿದಕ್ಕೆ, ನಿಮ್ ಕಂಡ್ರೆ ನನ್ಗೆ ಅಸಹ್ಯ ಅನ್ನಿಸ್ತದೆ ಅಂತ ಕೂಡ ಹೇಳ್ಬಿಡ್ತಾರೆ ವೈಷ್ಣವ್. ಈ ಒಂದು ಪದ ನಿಜವಾಗ್ಲೂ ಕೂಡ ಲಕ್ಷ್ಮಿಯ ಹೃದಯಕ್ಕೆ ನಾಟ್ಬಿಡುತ್ತೆ. ಆತ ಕಡೆ ಕಾವೇರಿ ಮುಂದೆ ಅತ್ತೆ ಬಂದಿದ್ದಾರೆ. ಹೋಗಿ ಯಾಕೆ ಬಂದಿದ್ರಾ ನೀವು, ಹಾಗೆ ಹೀಗೆ ಅಂತ ಕಾವೇರಿ ಅವರು ಹೇಳ್ತಿದ್ರೆ, ಯಾಕೆ ಅಂದ್ರೆ ಗೊತ್ತಿಲ್ವಾ ಕಾವೇರಿ, ಇದೇ ರೀತಿ ನಾನು ಕೂಡ ಒಂಟಿಯಾಗಿದ್ದೆ ಅಲ್ವಾ, ನನ್ನ ಮಗನ ನೀನು ಕೂಡ ಇದೇ ರೀತಿ ಕರ್ಕೊಂಡು ಹೋಗಿ ನನ್ನನ್ನು ಒಂಟಿ ಮಾಡಿಬಿಟ್ಟೆ ಅಲ್ವಾ, ನೀನು ಮಾಡಿರೋ ಕರ್ಮಕಾಂಡಗಳು ಖಂಡಿತ ನಿನ್ನ ಬಿಡುವುದಿಲ್ಲ, ಖಂಡಿತ ಇದೇ ರೀತಿಯ ಅಂತ್ಯ ಆಗೇ ಆಗತ್ತೆ, ನೀನು ಒಂಟಿಯಾಗೆ ನಿಂತ್ಕೋತೀಯ ನಿನ್ನ ಮಗನಿಂದ, ನಿನ್ನ ಮಗ ಈಗ ನಿನ್ನ ಜೊತೆ ಇದ್ದಾನ ಇಲ್ಲ ಅಲ್ವಾ, ಸೊಸೆನ ದೂರ ಮಾಡಿ ನಿನ್ನ ಮಗನ ಹತ್ರ ಮಾಡ್ಕೋಬಹುದು ಅಂತ ಅನ್ಕೊಂಡೆ, ಬಟ್ ಅದು ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಇಲ್ಲ. ಒಂದು ತಾಯಿ ದುಃಖ ಶಾಪ ನಿನಗೆ ತಟ್ಟದೆ ಇರುವುದಿಲ್ಲ, ನನ್ನ ಮಗನೇ ನನ್ನಿಂದ ದೂರ ಮಾಡಿದೆ ನೀನು, ನನ್ನ ಕಿಚ್ಚು ತಟ್ಟದೆ ಬಿಡುವುದಿಲ್ಲ ಅಂತ ದಶರಥ ಮಹಾರಾಜನ್ನೇ ಬಿಟ್ಟಿಲ್ಲ ಅಂಥದ್ರಲ್ಲಿ ನೀನು ಯಾವ ಲೆಕ್ಕ, ಶ್ರೀರಾಮನ ದೂರ ಮಾಡಿ ಪುತ್ರ ಶೋಕ ನಿರಂತರ ಅನ್ನೋ ರೀತಿ ಇಡೀ ಜೀವನನ ಕಳಿಬೇಕಾಯಿತು. ಅದಕ್ಕೆ ಕಾರಣ ಒಂದು ತಾಯಿ ಒಂದು ಮಗನ ದೂರ ಮಾಡಿದ ಪಾಪ. ಅಂತಂದ ಮೇಲೆ ನಿನ್ನನ್ನು ಬಿಡುತ್ತಾ? ಖಂಡಿತ ನಿನ್ನನ್ನು ಕೂಡ ಬಿಡುವುದಿಲ್ಲ, ನೀನು ಅನುಭವಿಸೇ ಅನುಭವಿಸ್ತೀಯ, ಯಾವುದೇ ಕಾರಣಕ್ಕೂ ಅದರಿಂದ ತಪ್ಪಿಸ್ಕೊಳ್ಳೋಕೆ ನಿನಗೆ ಸಾಧ್ಯವನೇ ಇಲ್ಲ. ಅದು ಎಂಥ ಒಂದು ಶಾಪ ಆಗತ್ತೆ ನಿನಗೆ ಅಂದರೆ ನೀನು ಖಂಡಿತ ಅದರಿಂದ ಹೊರಗಡೆ ಬರೋಕೆ ಆಗೋದಿಲ್ಲ ಅಂತ ಹೇಳಿ ಕೇಕೆ ಹಾಕಿ ನೀನು ಒಂಟಿಯಾಗಿ ಹೋಗ್ತೀಯ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಇದರಿಂದ ಹುಚ್ಚಿಡ್ದು ಹೋಗುತ್ತೆ ಕಾವೇರಿಗೆ. ತದನಂತರ ಆ ಕಡೆ ವೈಷ್ಣು ಮತ್ತು ಲಕ್ಷ್ಮಿ ಜಗಳ ಆಡ್ತಿರೋದು ನೋಡಿ ಕೀರ್ತಿಗೆ ಶಾಕ್ ಆಗ್ತದೆ. ನನಗೆ ಗೊತ್ತಿತ್ತು ಇದೇ ರೀತಿ ಆಗುತ್ತೆ ಅಂತ. ವೈಷ್ಣು ಲಕ್ಷ್ಮಿ ಮೇಲೆ ಹೇಗೆಲ್ಲ ರೇಗಾಡ್ತಿದ್ದಾರೆ, ಅದಕ್ಕೇನೆ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದ್ದು. ಇಲ್ಲ, ಲಕ್ಷ್ಮಿಗೆ ಗನ್ ತಗೊಂಡು ಕೊಡಬೇಕಿತ್ತು, ನಾನು ತಪ್ಪು ಮಾಡಿಬಿಟ್ಟೆ, ನನ್ನ ಹತ್ರ ಕೂಡ ಗನ್ನಿಲ್ಲ, ಗನ್ನಿದ್ದಿದ್ರೆ ಲಕ್ಷ್ಮಿ ತನ್ನ ಬೈದವ್ರನ್ನೆಲ್ಲ ಡಿಶುಮ್ ಡಿಶುಮ್ ಅಂತ ಹೇಳಿ ಶೂಟ್ ಮಾಡಿಬಿಡ್ತಿದ್ಲು, ಅದೇ ರೀತಿ ಮಾಡಬೇಕಿತ್ತು, ನಾನು
ಗನ್ ಕೊಡಬೇಕಿತ್ತು, ತಪ್ಪು ಮಾಡಿದೆ ಅಂತ ಕೀರ್ತಿ ಅನ್ಕೋತಿದ್ದಾಳೆ. ಜೊತೆಗೆ ಇದು ಎಲ್ಲದರ ನಡುವೆ ಮತ್ತೆ ಈ ಕಡೆ ವೈಷ್ಣವ್ ನನಗೆ ನಿಮ್ಮ ಜೊತೆ ಮಾತಾಡೋಕ್ಕೆ ಏನೂ ಇಲ್ದಿಲ್ಲ ಅಂತ ಹೇಳಿ ಹೋಗ್ತಿದ್ದಾಗ ಆ ಕಡೆ ಕೀರ್ತಿ ವೈಷ್ಣವ್ಗೆ ಏನಾದರೂ ಮಾಡಬೇಕಲ್ಲ, ಲಕ್ಷ್ಮಿಗೆ ನೋವು ಮಾಡ್ತಿದ್ದಾನೆ ಅಂತ ಆ ಕಡೆ ಏನೋ ಒಂದು ಹೊಡಿಗೆಳಿಯೋಕೆ ಅಂತ ಕಡ್ಡಿ ಹೊಡ್ಕೊಂಡು ಹೋಗ್ತಾಳೆ ಕೀರ್ತಿ. ಅಷ್ಟರಲ್ಲಿ ಈ ಕಡೆ ವೈಷ್ಣವ್ ಹೋಗ್ತಿರೋ ವೈಷ್ಣವ್ನ ದಯವಿಟ್ಟು ನನ್ನ ಮಾತನ್ನು ಕೇಳಿ ಅಂದಾಗ ನಿಮ್ಮ ಮಾತನ್ನು ಕೇಳೋಕೆ ನಂಗೆ ಇಷ್ಟ ಇಲ್ಲ, ಸತ್ಯವನ್ನು ಕೇಳೋ ಅವಶ್ಯಕತೆ ನನಗಿಲ್ಲ ಅಂತ ಹೇಳಿ ಹೋಗ್ತಿದ್ದಾಗೆ, ಸರಿ ಬಿಡಿ ನಿಮ್ಗೇನೂ ಅವಶ್ಯಕತೆ ಇಲ್ಲ ಮಾತಾಡೋದು ಅಂದಮೇಲೆ ಇನ್ನೇನಿದೆ ಉಳ್ಕೊಂಡಿದೆ ಮಾತಾಡೋಕೆ, ನಾನು ಹೋಗ್ಬಿಡ್ತೀನಿ ಅಂತ ಹೇಳಿ ಲಕ್ಷ್ಮಿ ಹೋಗ್ತಿದ್ದಾಗೆ ಸ್ಕಿಡ್ ಆಗಿ ಬೀಳ್ತಿದ್ದಾಗೆ ವೈಷ್ಣವ್ ಇಟ್ಕೋತಾರೆ. ಇಬ್ಬರು ನಡುವೆ ಕಣ್ಕಣ್ಣ ಸಲಿಗೆ ಆಗ್ತದೆ. ಅಷ್ಟರಲ್ಲಿ ಕೀರ್ತಿ ಬಂದಿದ್ದೆ ವೈಷ್ಣವ್ಗೆ ಬಡಿಬೇಕು ಅಂತ ಕೋಲಿ ಹುಡ್ಕೊಂಡು ಬಂದೇ ಬಿಡ್ತಾಳೆ. ಆನಂತರ ನೋಡಿದ್ದೆ ಈ ಇಬ್ಬರು ಹ್ಯಾಪಿ ಹ್ಯಾಪಿ ಆಗಿದ್ದಾರೆ, ರೊಮ್ಯಾನ್ಸ್ ಆಗ್ತದೆ, ಪರವಾಗಿಲ್ಲ ಅಂತ ಹೇಳಿ ಖುಷಿ ಪಡ್ತಿರ್ತಾಳೆ. ಅಷ್ಟರಲ್ಲಿ ಅವರಿಬ್ಬರನ್ನ ನೋಡಿದೆ ಇಲ್ಲಿ ಕೀರ್ತಿಗೆ ನಿಜವಾಗ್ಲೂ ಕೂಡ ವೈಷ್ಣವ್ ಅವ್ರ ಜೊತೆ ಸಖಿ ಸಖಿ ಆಡ್ತಾ ಅವ್ರ ಜೊತೆ ಕಳೆದ ಕ್ಷಣಗಳನ್ನ ನೆನಪು ಮಾಡ್ಕೋತಿದ್ದಾಳೆ. ಇದನ್ನ ಎಲ್ಲೋ ನೋಡಿರುವ ಹಾಗಿದೆಯಲ್ಲ ಅಂತ ಹೇಳಿ ಅವಳಿಗೆ ಅನ್ನಿಸ್ತದೆ. ತಲೆ ಚಿಟ್ಟು ಅಂತ ಅನ್ನಿಸ್ತದೆ, ತಲೆ ಸೆಳೀತಿದೆ, ಏನಾಗ್ತಿದೆ ನನಗೆ, ಏನೇನೋ ಅನ್ನಿಸ್ತಿದೆಯಲ್ಲ, ಇದನ್ನು ಮೊದಲೇ ನೋಡಿದ್ದೀನಿ ಅಂತ ಅನ್ನಿಸ್ತಿದೆ. ವೈಷ್ಣವ್ ನನ್ನ ಜೊತೆ ಯಾಕೆ ರೀತಿ ಇದ್ದಾರೆ, ಏನೇನೋ ಅನ್ನಿಸ್ತಿದೆಯಲ್ಲ ಅಂತ ಹೇಳಿ ತಲೆ ಇಟ್ಕೋತಿದ್ದಾಳೆ. ಇಲ್ಲ ಮಾಮ್ ಹತ್ರ ಹೋಗಿ ಹೇಳಬೇಕು ಈ ರೀತಿ ಆಗ್ತಿದೆ ಅಂತ. ಇಲ್ಲ ಮನೆಗೆ ಹೋಗೋದ್ರೊಳಗೆ ಸಾಕಾಗೋಗುತ್ತೆ. 1 2 3 4 ಅಂತ ಎಣಿಸ್ಕೊಂಡು ಹೋಗ್ತೀನಿ, 1 2 3 4 ಅಂತ ಹೇಳಿ ಎಣಿಸ್ಕೊಂಡು ಹೋಗ್ತಿದ್ದಾಳೆ ಹೋಗ್ತಿದ್ದಾಳೆ ಹೋಗ್ತಿದ್ದಾಳೆ. ಅಷ್ಟರಲ್ಲಿ ಫೈನಲಿ ತಲೆ ಚಿಟ್ಟಿರೋದಕ್ಕೂ ಮೇಲ್ಗಡೆ ಕಾವೇರಿ ಬಂದು ಲಕ್ಷ್ಮೀ ವೈಷ್ಣವ್ ನಾವು ನೋಡ್ತಿರೋದಕ್ಕೂ ಒಂದೇ ಆಗ್ಬಿಡುತ್ತೆ. ನೋಡಿದ್ದೆ ಈ ಕಡೆ ಮತ್ತೆ ಈ ಕಡೆ ವೈಷ್ಣವ್ ಜೊತೆ ನೆನಪಾಗ್ತಿದ್ದ ನೆನಪುಗಳು ಹೋಗಿ ಕಾವೇರಿ ಬೆಟ್ಟದ ಮೇಲಿಂದ ತಳ್ಳಿದ್ದು ನೆನಪಾಗ್ಬಿಡುತ್ತೆ. ತಕ್ಷಣ ಕೋಪ ಮಾಡಿಕೊಂಡು ಸಿಟ್ಟು ಮಾಡ್ಕೊಂಡಿದ್ದೆ ಈ ಕಡೆ ಕೀರ್ತಿ ಕಾವೇರಿ ಹತ್ರ ಹೋಗ್ತಿದ್ರೆ ಆ ಕಡೆ ಕಾವೇರಿ ಕೋಪ ಮಾಡಿಕೊಂಡು ಒಳಗಡೆ ಹೋಗೇ ಬಿಡ್ತಾರೆ. ಏನಪ್ಪ ಇದು, ನನ್ನ ಮಗ ಅವಳಿಂದ ಅಷ್ಟೆಲ್ಲ ದೂರ ಆಗ್ತಿದ್ರು, ಅವಳು ಪದೇ ಪದೇ ನನ್ನ ಮಗನ ಭೇಟಿ ಮಾಡಿ ಅವನನ್ನು ತನ್ನ ಹತ್ರ ಸೆಳ್ಕೊತಿದ್ದಾಳಲ್ಲ, ಏನಾದರೂ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೆ. ಸಿಟ್ಟು ಮಾಡಿಕೊಂಡು ಮಲ್ಕೋತಾರೆ. ಇತ್ತ ಕಡೆ ವೈಷ್ಣವ್ ಲಕ್ಷ್ಮಿ ಹತ್ರ ಇನ್ನೇನು ಹೇಳಬೇಡಿ ಅಂತ ಹೇಳಿ ಹೇಳಿದಾಗ, ದಯವಿಟ್ಟು ನನ್ನ ಮಾತನ್ನ ಕೇಳಿ ಅಂದಾಗ ನೀವು ಸತ್ಯನೇ ಹೇಳಲಿಲ್ವಲ್ಲ ಅಂದಾಗ ನಿಮಗೆ ಸತ್ಯ ಹೇಳಿದ್ರೆ ಕೇಳ್ತಿದ್ರೆ, ಇವತ್ತೇ ನೀವು ಕಣ್ಣು ಕೊರಡಾದಾಗೆ ಮಾತಾಡ್ತಿದ್ರ, ಅಂಥದ್ರಲ್ಲಿ ನಾನು ನಿಮ್ಮ ಹತ್ರ ಅವತ್ತು ಬಂದು ಸತ್ಯ ಹೇಳಿದಿದ್ರೆ ಖಂಡಿತವಾಗ್ಲೂ ನಿಮ್ಮಮ್ಮನ ವಿಷಯವಾಗಿ ನೀವು ನಂಬ್ತಿದ್ರ ಅಂದಾಗ ನಂಬ್ತಿದ್ನ ಬಿಡ್ತಿದ್ನೋ ಅನ್ನೋದು ಪ್ರಶ್ನೆ ಬೇಡ, ಬಟ್ ನೀವು ಸತ್ಯ ಹೇಳಿಲ್ಲ ಅಂತಾನೆ ಹೇಳ್ತಿದ್ದಾರೆ. ವೈಷ್ಣು ಮೊಂಡುವಾದನೆ ಮಾಡ್ತಿದ್ದಾರೆ. ನೀವು ಆದರೂ ಕೂಡ ನಾನು ನಿಮಗೆ ಹುಷಾರಿಲ್ಲ ಅಂತ ಎಷ್ಟೆಲ್ಲ ಸಂಕಟಪಟ್ಟೆ, ಆದರೆ ನೀವು ನನ್ನ ಹತ್ರನೇ ನಾಟಕ ಮಾಡಿ ಸುಳ್ಳು ಹೇಳ್ಬಿಟ್ರಲ್ಲ ಅಂದಾಗ ನನಗೆ ಆ ಅನಿವಾರ್ಯತೆ ಇತ್ತು ಅಂದಾಗ ಯಾರಿಗೋಸ್ಕರ, ಕೀರ್ತಿಗೋಸ್ಕರನ ಅಂತ ವೈಷ್ಣವ್ ಕೇಳ್ತಿದ್ದಾರೆ. ನಿಮ್ಗೆ ಅರ್ಥ ಆಗ್ತಿಲ್ಲ, ಅಲ್ಲಿ ಸತ್ಯ ಬೇರೆನೇ ಇದೆ, ನಿಮ್ಗೆ ಗೊತ್ತಾಗ್ತಿಲ್ಲ, ನೀವು ಕಣ್ಣಿಗೆ ಪೊರೆ ಕೊಟ್ಕೊಂಡಿದ್ರ ಅಂತೆಲ್ಲ ಹೇಳ್ತಿದ್ರ. ಹೌದಾ, ಸರಿ ಆಯಿತು, ಇವತ್ತು ಪೊರೆ ನಂಬಿಕೆ ಎಲ್ಲವನ್ನ ಕೂಡ ಪಕ್ಕಕ್ಕೆ ಇಟ್ಬಿಡ್ತೀನಿ, ಏನು ಸತ್ಯ ಹೇಳಬೇಕು ಅಂದ್ಕೊಂಡಿದ್ರು ಹೇಳ್ಬಿಡಿ ಅಂತಾರೆ. ಬಟ್ ಲಕ್ಷ್ಮಿ ಸೈಲೆಂಟ್ ಆದ ತಕ್ಷಣ ಇಷ್ಟೇನೆ, ಯಾಕೆ ಸತ್ಯ ಹೇಳಿ ಅಂದ ತಕ್ಷಣ ಸತ್ಯ ಬರ್ತಿಲ್ವ, ಇನ್ನು ಯಾವತ್ತೂ ಕೂಡ ನನ್ನನ್ನು ಭೇಟಿ ಆಗೋ ಮಾತಾಡೋ ಪ್ರಯತ್ನಕ್ಕೆ ಮುಂದಾಗಬಿಡಿ, ನನಗೆ ನಿಮ್ಮ ಜೊತೆ ಯಾವುದೇ ರೀತಿ ಸಂಬಂಧ ಮುಂದುವರಿಸೋ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಹೋಗ್ತಿದ್ದಾಗ, ಇಲ್ಲ ಇದು ಒಂದೇ ಅವಕಾಶ ನಂಗೆ ಸಿಕ್ಕಿರುವುದು, ಇನ್ನೊಮ್ಮೆ ಮಾತಾಡೋಕೆ ಸಿಗೋದಿಲ್ಲ, ಈಗ ಮಾತಾಡೋಕ್ಕೆ ಅವಕಾಶ ಸಿಕ್ಕಿದೆ, ವೈಷ್ಣವ ಅವ್ರ ಜೊತೆ ನಾನು ಮಾತಾಡೇ ಬಿಡಬೇಕು ಅಂತ ನಿರ್ಧಾರ ಮಾಡಿದೆ. ಈ ಕಡೆ ಲಕ್ಷ್ಮಿ ಹೋಗ್ತಿರೋ ವೈಷ್ಣವನ ಒಂದು ತಡೆದ್ರೆ ಅತ್ತ ಕಡೆ ಕಾವೇರಿ ರೂಮಿಗೆ ಹೋಗೇ ಬಿಡ್ತಾಳೆ ಕೀರ್ತಿ. ಅತ್ತ ಕಡೆ ಅಂಕಿತ್ ಫೋನಲ್ಲಿ ಫ್ರೆಂಡ್ ಜೊತೆ ಮಾತಾಡ್ತಾ ಇದ್ರೆ ಈ ಕಡೆ ಕೀರ್ತಿ ಕಾವೇರಿ ರೂಮ್ಗೆ ಹೋಗಿದ್ದೆ, ಆಂಟಿ ಆಂಟಿ ಅಂತ ಎಬ್ಬಿಸ್ತಾ ಇದ್ರೆ ಈ ಕಡೆ ಕಾವೇರಿ ಎಚ್ಚರ ಆಗಿದೆ, ಗಾಬರಿ ಆಗ್ಬಿಡ್ತಾರೆ. ನೀನೇನು ಇಲ್ಲಿ ಅಂದಾಗ ಯಾಕೆ ಅಂತ ಹೇಳಿದ್ರೆ, ನಿಮ್ಮ ಕತೆನ ಮುಗಿಸೋದಕ್ಕೆ ಬಂದಿದ್ದೀನಿ, ಎಷ್ಟೆಲ್ಲ ಮಾಡಿದ್ರಿ ಅಲ್ವಾ, ಯಾವುದೇ ಕಾರಣಕ್ಕೂ ಕೂಡ ನೀವು ಬದುಕಿರಬಾರ್ದು, ನಿಮ್ಮ ಕೊನೆನ ನಾನೇ ಮಾಡ್ತೀನಿ ಅಂತ ಹೇಳಿ ಕುತ್ತಿಗೆ ಹಸ್ಗೆ ಸಾಯಿಸೋದಕ್ಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಕಾವೇರಿನ ಬಂದು ಯಾರಪ್ಪ ಕಾಪಾಡ್ತಾರೆ? ಅಂಕಿತೆ ಕಾಪಾಡಬೇಕು ಅಂತ ಅನ್ಸುತ್ತೆ, ಇಲ್ಲ ಅಂದರೆ ಇಡೀ ಮನೆ ಎಚ್ಚರ ಆಗಬಹುದು. ಹಾಗಿದ್ರೆ ಏನೆಲ್ಲ ಆಗತ್ತೆ, ಏನೆಲ್ಲ ಆಗಬಹುದು. ಆ ಕಡೆ ಲಕ್ಷ್ಮಿ ಮಾತನ್ನ ನಂಬಿ ಕಾವೇರಿಯ ಸತ್ಯವನ್ನ ಅರಿತಾನ ವೈಷ್ಣು. ಈ ಕಡೆ ಕಾವೇರಿ ಮುಖವಾಡ ಎಲ್ಲರ ಮುಂದೆ ಬುಟ್ಟ ಬಯಲಾಗುತ್ತೆ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.